Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಯೂಸ್ ಮಾಡುವಂಥ ಫೌಂಡೇಶನ್ ಬ್ಲೆಂಡರನ್ನು ಯಾವ ರೀತಿ ನಾವು ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ನಾವು ನೀಟಾಗಿ ಇಟ್ಕೋಬೇಕು ಅದನ್ನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಶನ್ ಬರುತ್ತೆ. ಈಗ ನೋಡಿ, ನಾನು ಬ್ಯೂಟಿ ಬ್ಲೆಂಡರನ್ನು ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಎರಡಿದೆ, ಒಂದು ಬ್ರಷ್ ಇದೆ, ಇನ್ನೆರಡು ಬ್ಲೆಂಡರ್ಸ್ ಇದೆ. ಅದು ಯಾವ ರೀತಿ ಯೂಸ್ ಮಾಡಿ ಮಾಡಿ ನೋಡಿ ಯಾವ ರೀತಿ ಗಲೀಜಾಗಿ ಕಾಣಿಸ್ತಿದೆ ಅಂತ ನೋಡ್ದಲ್ಲ, ಯಾವ ಕಲರ್ ನೋಡಿ ಚೇಂಜ್ ಆಗಿದೆ. ಇದು ಬಂದುಬಿಟ್ಟು ನಾನು 1 ಮಂತ್ ಆಯಿತು ಕ್ಲೀನ್ ಮಾಡಿ, ಅದು ಹಾಗೆ ಇಟ್ಬಿಟ್ಟಿದ್ದೆ, ಮತ್ತು ನಾನು ಯೂಸ್ ಮಾಡೋಕ್ಕೂ ಹೋಗಲಿಲ್ಲ. ಈಗ ಕ್ಲೀನ್ ಮಾಡೋದಾ ಅಂತ ನಾನು ಓಪನ್ ಮಾಡಿದ್ದೀನಿ. ಈಗ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬೌಲ್ ತಗೊಳ್ಳಿ, ಈ ರೀತಿ ಸ್ವಲ್ಪ ನೀರನ್ನು ತಗೊಂಡು ಚೆನ್ನಾಗಿ ಬಿಸಿ ಮಾಡಬೇಕು. ನಮ್ಮ ಉಗುರು ಬೆಚ್ಚಗನ್ನು ಇನ್ನೂ ಸ್ವಲ್ಪ ಬಿಸಿ ಮಾಡಬೇಕು. ಈ ರೀತಿ ಬಿಸಿ ಮಾಡಬೇಕು ಚೆನ್ನಾಗಿ. ನಾವು ಬ್ಲೆಂಡರನ್ನು ಯೂಸ್ ಮಾಡಿದ ನಂತರ ಹಾಗೆ ಬಿಡಬಾರ್ದು, ನಾವು ಅದನ್ನು ಕ್ಲೀನ್ ಮಾಡ್ತಾ ಇರಬೇಕು. ಅದನ್ನು ಹಾಗೆ ಇಟ್ಟು ಮತ್ತು ನಾವು ಕ್ಲೀನ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಮ್ಮ ಫೇಸ್ ಮೇಲೆ ಪಿಂಪಲ್ಸ್ ಅವೆಲ್ಲ ಬರೋದು ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ನಾವು ಯೂಸ್ ಮಾಡಿದ ನಂತರ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಈಗ ನಾನು ಸ್ಟೌವ್ ಆಫ್ ಮಾಡಿದ್ದೀನಿ. ಸ್ಟೌವ್ ಆಫ್ ಮಾಡಿ ಈ ಬ್ಲೆಂಡರನ್ನು ಅದರಲ್ಲೇ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ನಾನು ಶಾಂಪೂವನ್ನು ಹಾಕ್ತಿದ್ದೀನಿ. ನೀವು ಬೇಕಾದರೆ ಡೆಟಾಲ್ ಇಲ್ಲಾಂದರೆ ಬೇರೆ ಶಾಂಪೂಸ್ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಬೇಬಿ ಶಾಂಪೂವನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದೊಂದು 10 ನಿಮಿಷ ನಾನು ಅದರಲ್ಲಿ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಈಗ ನೋಡಿ, ನಾನು ಪ್ರೆಸ್ ಮಾಡಿ ಈ ರೀತಿ ಉಜ್ಜುತ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಒಂಚೂರು ಕೂಡ ಫೌಂಡೇಶನು ಅದಕ್ಕೆ ಮೆತ್ಕೊಳ್ಳೋದಿಲ್ಲ. ನೋಡಿ, ಅದ್ರ ಫೌಂಡೇಶನ್ ಎಲ್ಲ ನಾವು ಯೂಸ್ ಮಾಡುವಂಥ ಫೌಂಡೇಶನ್ ಆಗಿರ್ಬೋದು, BB cream, CC cream ಯಾವುದಾಗಿರ್ಬೋದು, ನಾವು ಫೌಂಡೇಶನನ್ನು ಯೂಸ್ ಮಾಡಿದ ನಂತರ ಅದರಲ್ಲಿ ಇಷ್ಟೊಂದು ಫೌಂಡೇಶನ್ನು ಅದರಲ್ಲಿ ಹೋಗಿರುತ್ತೆ, ತುಂಬ ಗಲೀಜಾಗಿ ಕಾಣಿಸ್ತದೆ. ಮತ್ತು ಅದನ್ನು ನಾವು ಹಾಗೆ ಯೂಸ್ ಮಾಡಿದ್ರೆ ಕ್ಲೀನ್ ಮಾಡ್ದಿರ ನಮ್ಮ ಫೇಸ್ ಮೇಲೆ ಪಿಂಪಲ್ಸ್ ಆಗಿರ್ಬೋದು, ರ್ಯಾಷಸ್, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾಯಿರುತ್ತೆ, ನಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಆ ರೀತಿ ಆಗದಿರ ನಾವು ಅವಾಗವಾಗ ನಾವು ಈ ರೀತಿ ಬ್ಲೆಂಡರ್ಸನ್ನು ವಾಶ್ ಮಾಡ್ಕೋಬೋದು. ನೀವು ಬ್ರಷಸ್ ಇದ್ದರೆ ಬ್ರಷಸ್ಸು ಬೇಬಿ ಶಾಂಪು ಬರುತ್ತಲ್ಲ, ಜಾನ್ಸನ್ಸ್ ಬೇಬಿ ಶಾಂಪು, ಅದರಿಂದ ಯೂಸ್ ಮಾಡ್ಕೊಂಡ್ರೆ ನಮಗೆ ಅಷ್ಟೊಂದು ಕೆಮಿಕಲ್ ಏನೂ ಇರೋದಿಲ್ಲ, ನಮ್ಗೆ ಚೆನ್ನಾಗೆ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾಯಿದ್ರೆ ಅದರಲ್ಲಿರೋಂಥ ಫೌಂಡೇಶನ್ ಎಲ್ಲ ಕ್ಲೀನಾಗಿ ಆಚೆ ಬರ್ತಾಯಿದೆ. ನೋಡಿ, ವಾಟರ್ ಕೂಡ ತುಂಬ ಜಾಸ್ತಿ ಕೊಳೆ ಜಾಸ್ತಿ ಇದೆ, ತುಂಬ ಗಲೀಜಾಗಿ ಕಾಣಿಸ್ತಾ ಇದೆಯಲ್ಲ. ನೋಡಿ, ಈ ರೀತಿ ಹಿಂಡ್ತಾ ಇದ್ದರೆ ಎಷ್ಟೊಂದು ಫೌಂಡೇಶನ್ ಅದರಲ್ಲಿಂದ ಬರ್ತಾಯಿದೆ ಅಂತ. ಈಗ ಈ ನೀರನ್ನು ನಾನು ಬಿಸಾಕಿಬಿಟ್ಟು ನಾರ್ಮಲ್ ವಾಟರಿಂದ ಇನ್ನೊಂದು ಸರಿ ವಾಶ್ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ಕ್ಲೀನ್ ಆಗಿದೆ.
ಈಗ ನಾನು ಎಷ್ಟೊಂದು ಗಲೀಜಿದೆ ನೋಡಿ, ತೋರಿಸ್ತಿದ್ದೀನಲ್ಲ, ತುಂಬ ಜಾಸ್ತಿನೇ ಗಲೀಜಾಗಿ ಕಾಣಿಸ್ತಿದೆ. ಅಷ್ಟೊಂದು ಫೌಂಡೇಶನ್ ಎಲ್ಲ ಸೇರಿಕೊಂಡಿದೆ. ಈಗ ನಾನು ನಾರ್ಮಲ್ ವಾಟರಿಂದ ತಗೊಂಡು ಈ ರೀತಿ ಅದನ್ನು ಪ್ರೆಸ್ ಮಾಡಿ ಈ ರೀತಿ ಅದರಲ್ಲಿರುವಂಥ ನೀರೆಲ್ಲ ಹಿಂಡ್ತಾ ಇದ್ದೀನಿ ನೋಡಿ. ಆದರೂ ಕೂಡ ಸ್ವಲ್ಪ ಗಲೀಜಾಗಿ ಕಾಣಿಸ್ತಿದೆಯಲ್ಲ ನೀರು, ಅದರಲ್ಲಿ ಇನ್ನೂ ಸ್ವಲ್ಪ ಹಾಗೇ ಇದೆ, ಅದರಿಂದ ಆ ರೀತಿ ಗಲೀಜಾಗಿ ಕಾಣಿಸ್ತಿದೆ. ನೀವು ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊತಾ ಇರಿ ಬ್ಲೆಂಡರನ್ನು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ನಾವು ಯೂಸ್ ಮಾಡುವಾಗ ಕೂಡ ಸ್ವಲ್ಪ ನೀರಿನಲ್ಲಿ ಪ್ರೆಸ್ ಮಾಡ್ಕೊಂಬಿಟ್ಟು ಈ ರೀತಿ ಚೆನ್ನಾಗಿ ನೀರನ್ನೆಲ್ಲ ಹಿಂಡ್ಬಿಟ್ಟು ಮತ್ತು ನಾವು ಫೇಸ್ ಮೇಲೆ ಅಪ್ಲೈ ಮಾಡ್ಕೋಬೇಕು ಫೌಂಡೇಶನ್ ಕ್ರೀಮ್ ತಗೊಂಡು. ಆಗ ಚೆನ್ನಾಗಿ ಆ ಫೌಂಡೇಶನ್ ನಮ್ಮ ಫೇಸ್ ಮೇಲೆ ಬ್ಲೆಂಡ್ ಆಗುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ನೋಡಿದ್ರಲ್ಲ, ಆವಾಗಲೇ ಫಸ್ಟ್ ಸ್ಟಾರ್ಟಿಂಗ್ ನಾನು ತೋರಿಸುವಾಗ ಬ್ಲೆಂಡರ್ ಯಾವ ರೀತಿ ಇತ್ತು, ಈಗ ಕ್ಲೀನ್ ಮಾಡಿದ ನಂತರ ಯಾವ ರೀತಿ ಇದೆ ಅಂತ ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಿಮ್ಗೆ ಈ ಟಿಪ್ಸ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching.